Hello my dear students, ಇವತ್ತು 8th class first chapter crop production and ಮ್ಯಾನೇಜ್ಮೆಂಟ್ನಲ್ಲಿ 1.6 ಯೂನಿಟಿಂದ ಡೈರೆಕ್ಟ್ ಕ್ವಶನ್ ಆ್ಯಂಡ್ ಆನ್ಸರ್ಸನ್ನು ತೆಗೆದಿದ್ದೀನಿ. 1.6ಅಲ್ಲಿ ಇರಿಗೇಷನ್, 1.6 ಯೂನಿಟು ಇರಿಗೇಷನ್ ಅಂದರೆ ನೀರಾವರಿ. ಈ ಕ್ವಶನ್ ಆ್ಯಂಡ್ ಆನ್ಸರ್ಸ್ ನಾನು 1ರಿಂದ 7thವರೆಗೆ ಕನ್ನಡ ಮೀಡಿಯಮಲ್ಲಿ ಓದಿ 8ಗೆ ಡೈರೆಕ್ಟಾಗಿ ಇಂಗ್ಲೀಷ್ ಮೀಡಿಯಮ್ಗೆ ಹೋಗಿದ್ರೆ ಅವ್ರಿಗೆ ಕಷ್ಟ ಆಗುತ್ತೆ ಸೈನ್ಸು, ಅವ್ರಿಗೆ ಉಪಯೋಗ ಆಗಲಿ ಅಂತ ವಿತ್ ಕನ್ನಡ ಎಕ್ಸ್ಪ್ಲನೇಷನಲ್ಲಿ ನಾನು ಈ ಕ್ವಶನ್ ಆ್ಯಂಡ್ ಆನ್ಸರ್ಸನ್ನು ಕ್ರಿಯೇಟ್ ಮಾಡಿ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ. ಇದು ಇಂಗ್ಲೀಷ್ ಮೀಡಿಯಮ್ ಸ್ಟೂಡೆಂಟ್ಸ್ಗೂ ಅರ್ಥ ಆಗಲಿ ಅಂತ, ಅವ್ರಿಗೂ ಉಪಯೋಗ ಆಗುತ್ತೆ. ನಿಮ್ಮ ಫ್ರೆಂಡ್ಸ್ಗೆ ಯಾರು ಕನ್ನಡ ಮೀಡಿಯಮಿಂದ ಬಂದಿದ್ದೀರಾ ಅವ್ರಿಗೆ ಈ ವಿಡಿಯೋನ ರೆಫರ್ ಮಾಡಿ, ನೀವು ಇದನ್ನು ಓದ್ಕೊಳ್ಳಿ, ನಿಮಗೂ ಈಸಿಯಾಗಿ ಅರ್ಥ ಆಗುತ್ತೆ. ಓಕೆನಾ, ಸ್ಟಾರ್ಟ್ ಮಾಡೋಣವಾ? What is irrigation? ನೀರಾವರಿ ಎಂದರೇನು? The supply of water to crops at regular intervals is called irrigation. ಅಂದರೆ ನಿಯಮಿತವಾಗಿ ಬೆಳೆಗಳಿಗೆ ನೀರನ್ನು ಹಾಯಿಸೋದು ಅಥವಾ ಸರಬರಾಜು ಮಾಡೋದನ್ನೇ ನಾವೇನಂತ ಕರಿತೀವಿ? ನೀರಾವರಿ ಅಂತ ಕರಿತೀವಿ. Second one, write the water sources or what are the water sources of irrigation. ಅಂದರೆ ನೀರಾವರಿಯ ಅಥವಾ ನೀರಿನ ಮೂಲಗಳು ಯಾವ್ಯಾವುದು? ನೀರಾವರಿ ಪದ್ಧತಿ, ನೀರನ್ನು ಹಾಯಿಸಬೇಕು ಅಥವಾ ನೀರನ್ನು ಸರಬರಾಜು ಮಾಡಬೇಕು ಸಸ್ಯಗಳಿಗೆ ಅಂದರೆ ನೀರಿನ ಮೂಲ ಯಾವುದು, ಎಲ್ಲಿಂದ ದೊರಕುತ್ತೆ ನೀರು ನಮಗೆ ಅಂತ. The water sources of irrigation is well, tube wells, ponds, lakes, rivers, dams and canals. Well ಅಂದರೆ ಬಾವಿ, ಟ್ಯೂಬ್ ವೆಲ್ ಅಂದರೆ ಕೊಳವೆ ಬಾವಿ, ಪಾಂಡ್ ಅಂದರೆ ಕೊಳಗಳು, ಲೇಕ್ಸ್ ಅಂದರೆ ಸರೋವರ, ರಿವರ್ ಅಂದರೆ ನದಿಗಳು, ಡ್ಯಾಮ್ ಅಂದರೆ ಅಣೆಕಟ್ಟು, ಕೆನಾಲ್ಸ್ ಅಂದರೆ ಕಾಲುವೆಗಳು. ಈ ಇಷ್ಟು ಮೂಲಗಳಿಂದ ನಮಗೆ ನೀರು ದೊರಕುತ್ತೆ. ಓಕೆನಾ? ಥರ್ಡ್ ಕ್ವಶನ್ ಬಂದು, write the traditional method of irrigation. ನೀರಿನ ಸಾಂಪ್ರದಾಯಿಕ ವಿಧಾನ ಯಾವುದು? ಅಂದರೆ ಹಳೆ ಕಾಲದಲ್ಲಿ ನೀರಾವರಿ ಮಾಡೋದಕ್ಕೆ ಯಾವ ಸಾಂಪ್ರದಾಯಿಕ ವಿಧಾನವನ್ನು ಬಳಸ್ತಾ ಇದ್ರು ಅಂತ. ಓಕೆನಾ? It has 4 methods. ಹಿಂದಿನ ಕಾಲದಲ್ಲಿ 4 ಸಾಂಪ್ರದಾಯಿಕ ವಿಧಾನಗಳನ್ನು ಬಳಸ್ತಾ ಇದ್ರು. ಮೋಟ್ ಅಂದರೆ pulley system, chain pump, Second one. Third one ದೇಕ್ಲಿ, fourth one Rahat, lever system. ಇಲ್ಲಿ ಮೋಟ್ ಅಂದರೆ ಕಂದಕ ಅಂತ. ಇಲ್ಲೇ ನೋಡಿ, ಒಂದು ದೊಡ್ಡದಾದಂಥ ಬಾವಿ ಅಥವಾ ಹಳ್ಳವನ್ನು ಕಂದಕವನ್ನು ತೆಗೆದು ಅದರಲ್ಲಿ ಪುಲ್ಲಿ ಅಂದರೆ ಎಳೆಯೋದು, ಇದು ಪುಲ್ಲಿ ಅಂತೀವಿ. ಇದರ ಸಹಾಯದಿಂದ ನೀರನ್ನು ತೆಗೆದುಕೊಂಡು ಬೆಳೆಗಳಿಗೆ ಹಾಯಿಸೋದು. ಎರಡನೇದು ಚೈನ್ ಪಂಪ್. ಪಂಪ್ ಇರ್ತಿತ್ತು ಅಂದರೆ ಪಂಪ್ ಸಿಸ್ಟಮ್ ಇದೆಯಾ ನಿಮ್ಮ ಹೊಲದಲ್ಲಿ, ಪಂಪ್ ಇದೆಯಾ ಅಂತ ಕೇಳೋರು. ನೀರನ್ನು ಬೋರ್ವೆಲ್ ನೀರನ್ನು ತೆಗೆದು ಪಂಪ್ ಮುಖಾಂತರ ಪಂಪ್ ಮಾಡೋದು, ನೀರನ್ನು ಪಂಪ್ ಮಾಡಿ ಜೋರಾಗಿ ಫೋರ್ಸಾಗಿ ಬರುತ್ತೆ, ಅದನ್ನು ಬೆಳೆಗಳಿಗೆ ಹಾಕೋದು ಎರಡನೇ ವಿಧಾನ. ಇದೆಲ್ಲ ಹಿಂದಿನ ಕಾಲದ್ದು, ಹಳೆಯ ಕಾಲದಲ್ಲಿ ನಿಮ್ಮ ಪೇರೆಂಟ್ಸ್ಗೂ ಗೊತ್ತಿರುತ್ತೆ, ಕೇಳಿ ತಂದೆ ತಾಯಿಗಳಿಗೆ. ದೇಕ್ಲಿ ವಿಧಾನ. ದೇಕ್ಲಿ ಅಂತಂದರೆ, ದೇಕ್ಲಿ ಅಂತಾನೆ ಇದು ಬಾವಿ ರೂಪದಲ್ಲಿ ಇರುತ್ತೆ. ಇದಕ್ಕೆ ರಾಟೆಯನ್ನು, ಒಂದು ದೊಡ್ಡದಾದಂತಹ ರಾಟೆಯನ್ನು ಹಾಕಿ ಅದರ ಮುಖಾಂತರ ಬಕೆಟಲ್ಲಿ ನೀರನ್ನು ತೆಗೆದು ಸಸ್ಯಗಳಿಗೆ ನೀರನ್ನು ಹಾಯಿಸೋದು. ನಾಲ್ಕನೇದು ರೋಹತ್ ಅಥವಾ ರಾಟೆ ವಿಧಾನ. ನೋಡಿ, ಇದನ್ನ ರಾಟೆ ಅಂತಾರೆ. ಅವಾಗೆಲ್ಲ ಹಸುಗಳಿಗೆ ಕಟ್ಟಿ ರಾಟೆಯನ್ನ ಇಲ್ಲಿತ್ತು ನೋಡಿ ಚಕ್ರದ ರೂಪದಲ್ಲಿ. ಇಲ್ಲಿಂದ ನೀರಿರೋದು ಬೋರ್ವೆಲ್. ಈ ಸುತ್ತಿದ್ರೆ, ಇದು ಸುತ್ತಿದ್ರೆ ಇಲ್ಲಿಗೆ ಫೋರ್ಸ್ ಆಗಿ, ಇದು ಬೋರ್ವೆಲ್, ಇದು ಬೋರ್ವೆಲ್, ಇದರಲ್ಲಿ ಸುತ್ತಿದ್ರೆ ಹಸು ಫೋರ್ಸ್ ಆಗಿ ನೀರು ಇಲ್ಲಿಗೆ ಹೋಗೋದು, ಅದರಿಂದ ನೀರು ಹೊರಗಡೆ ಬಂದು ಎಲ್ಲ ಬೆಳೆಗಳಿಗೆ ನೀರು ವ್ಯವಸಾಯ ಆಗ್ತಿತ್ತು. ಇದಿಷ್ಟು ನಾಲ್ಕು ವಿಧಾನ ಸಾಂಪ್ರದಾಯಿಕವಾಗಿ ಬಳಸ್ತಿದ್ದಿದ್ದು. Next fourth question, write the modern method of irrigation. ಅಂದರೆ ನೀರಾವರಿಯ ಆಧುನಿಕ ವಿಧಾನ ಯಾವುದು, ಆಧುನಿಕ ನೀರಾವರಿ ಪದ್ಧತಿ ಎಷ್ಟು ವಿಧಗಳು ಅಂತ. ಸಾಂಪ್ರದಾಯಿಕ ಪದ್ಧತಿಯಲ್ಲಿ ನಾಲ್ಕು ವಿಧಾನ ಆಯಿತು. ಆಧುನಿಕ ಪದ್ಧತಿಯಲ್ಲಿ it has only two methods, ಎರಡೇ ವಿಧಾನ ಇದರಲ್ಲಿ. ಫಸ್ಟ್ ಒನ್ ಸ್ಪ್ರಿಂಕ್ಲರ್ ಸಿಸ್ಟಮ್ ಅಥವಾ sprinkler irrigation. Second one drip system ಅಥವಾ ಡ್ರಿಪ್ ಇರಿಗೇಷನ್. ಇದು ತುಂತುರು ನೀರಾವರಿ ಸ್ಪ್ರಿಂಕ್ಲರ್ ಇರಿಗೇಷನ್ ಅಂದರೆ, ಡ್ರಿಪ್ ಇರಿಗೇಷನ್ ಅಥವಾ ಡ್ರಿಪ್ ಸಿಸ್ಟಮ್ ಅಂದರೆ ಹನಿ ನೀರಾವರಿ. ಓಕೆನಾ? ತುಂತುರು ನೀರಾವರಿ, ಹನಿ ನೀರಾವರಿ, ಎರಡು ವಿಧಾನಗಳನ್ನು ಈಗ ಆಧುನಿಕ ಕಾಲದಲ್ಲಿ ಈಗ ನಾವು ಬಳಸ್ತಾ ಇರೋದು. Then next question, how much percent of water contain in plant? ಸಸ್ಯದಲ್ಲಿ ಎಷ್ಟು ಶೇಕಡ ಎಷ್ಟು ಪ್ರಮಾಣದಲ್ಲಿ ನೀರಿರುತ್ತೆ ಅಂತ. Plants contain nearly 90% of water. ಇದು ನಿಮಗೆ ಗೊತ್ತಿರಬೇಕು, ಇಂಪಾರ್ಟೆಂಟ್ ಇದು. ಸಸ್ಯದಲ್ಲಿ 90% ಭಾಗ ನೀರೇ ಇರುತ್ತಂತೆ. ನೀವು ಅದಕ್ಕೆ ನೀವು ಯಾವುದೇ ಹಸಿರು ಸಸ್ಯವನ್ನು ನೀವು ಜಸ್ಟ್ ಕೈಯಲ್ಲಿ ಇಟ್ಕೊಂಡು ಸ್ಕ್ವೀಸ್ ಮಾಡಿ, ಅಮ್ಕಿ ನೀರು ಬರುತ್ತೆ ಹೊರಗಡೆ. ಅದೇ ಉತ್ತಮ ಉದಾಹರಣೆ. What is sprinkler system ಅಥವಾ ಸ್ಪ್ರಿಂಕ್ಲರ್ ಇರಿಗೇಷನ್? ತುಂತುರು ನೀರಾವರಿ ಪದ್ಧತಿ ಅಂದರೆ ಏನು? ಇಲ್ಲಿ ಪಿಕ್ಚರ್ ಹಾಕಿದ್ದೀನಿ ನೋಡಿ, ಪಿಕ್ಚರೇ ಎಕ್ಸ್ಪ್ಲೈನ್ ಮಾಡುತ್ತೆ. ಒಂದು ಬಾವಿ ಇದೆ, ಅಲ್ಲಿ ಮೋಟರನ್ನು ಫಿಕ್ಸ್ ಮಾಡಿದ್ದಾರೆ. ಇದು ಮೇಯ್ನ್ ಪೈಪು, ಮೇಯ್ನ್ ಪೈಪಿಂದ ಇಲ್ಲಿ ಸಣ್ಣ ಸಣ್ಣ ಪೈಪ್ಗಳು, ಪ್ರತಿ ಗಿಡಕ್ಕೂ ಸಣ್ಣ ಸಣ್ಣ ಪೈಪನ್ನು ಫಿಕ್ಸ್ ಮಾಡಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ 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 ಇದು ತುಂತುರು. ಎಕ್ಸ್ಪ್ಲನೇಷನ್ ನೋಡೋಣ ಬನ್ನಿ, ಏನು ತುಂತುರು ನೀರಾವರಿ ಪದ್ಧತಿ ಅಂದರೆ ಏನು ಅಂತ. In this system, when water is allowed to flow through the main pipe under pressure with help of pump, it escapes from the rotating nozzle. It gets sprinkled on the crop called sprinkle system. ಹಾಗಂದ್ರೆ ವಾಟರ್ನ ಒಂದು ಮೇನ್ ಪೈಪಿಂದ through the main pipe under pressure force ಮುಖಾಂತರ ಒಂದು ಪಂಪ್ನ ಸಹಾಯದಿಂದ ಫೋರ್ಸ್ ಆಗಿ ಮೇನ್ ಪೈಪ್ಗೆ ಇದು ತಳ್ಳಲ್ಪಡುತ್ತೆ. ಇದು ಬಾವಿ, ಇಲ್ಲಿಂದ ಪಂಪ್ ಮುಖಾಂತರ ಫೋರ್ಸ್ ಆಗಿ ಮೇನ್ ಪೈಪ್ ತಳ್ಳಲ್ಪಡುತ್ತೆ. ಅಲ್ಲಿಂದ ತಳ್ಳಿದಂತಹ ನೀರು ಪ್ರತಿ ಕೊಳವೆಯ ಮೂತಿಗೆ ಬಂದು ಸುತ್ತುತ್ತೆ. It rotating from the nozzles, ಸುತ್ತುತ್ತೆ. ಫೋರ್ಸ್ ಆಗಿ ಬಂದಿದ್ದಂಥ ನೀರು ಸುತ್ತಿದ ತಕ್ಷಣ it gets sprinkled, ಅಂದರೆ ಎಲ್ಲ ಕಡೆ ಹರಡುತ್ತೆ, ಸ್ಪ್ರಿಂಕ್ ಆಗುತ್ತೆ, ಈ ಫೌಂಟೇನ್ ಥರ ಚಿಮ್ಮುತ್ತೆ ನೀರು. ಸ್ಪ್ರಿಂಕಲ್ಡ್ ಆನ್ the crop, ಪ್ರತಿ ಗಿಡಗಳಿಗೂ ಅದೆಲ್ಲ ಹೋಗಿ ಚಿಮ್ಮುತ್ತೆ. ತುಂತುರು, ತುಂತುರು ಅಂದರೆ ಎಲ್ಲ ಕಡೆ ಮಳೆ ಹನಿ ಬೀಳುತ್ತಲ್ಲ ಆ ಥರ ಬೀಳ್ತಾ ಇರುತ್ತೆ. ಮಳೆ ತುಂತುರು ಮಳೆ ಹನಿ ಅಂತಾರೆ ನೋಡಿ, ಮಳೆ ಹನಿ ಬಿದ್ದಂಗೆ ಬೀಳ್ತಾ ಇರುತ್ತೆ ಪ್ರತಿ ಬೆಳೆ ಗಿಡಗಳಿಗೂ. ಅದನ್ನ ತುಂತುರು ನೀರಾವರಿ ಪದ್ಧತಿ ಅಂದರೆ ಸ್ಪ್ರಿಂಕಲ್ ಸಿಸ್ಟಮ್ ಅಥವಾ ಸ್ಪ್ರಿಂಕಲ್ ಇರಿಗೇಷನ್ ಅಂತ ಕರಿತೀವಿ. ಓಕೆನಾ, ಅರ್ಥ ಆಯ್ತಾ? ಮೇನ್ ಪೈಪಿಂದ ಫೋರ್ಸ್ ಆಗಿ ಬಂದು ಪ್ರತಿ ಪೈಪ್ನ ತುದಿಯಲ್ಲಿ ರೊಟೇಟ್ ಆಗುತ್ತೆ ನೀರು ಬಂದು, ಇದರಿಂದ ಪ್ರತಿ ಸಸ್ಯಗಳಿಗೂ ನೀರು ತುಂತುರು ಮಳೆ ರೂಪದಲ್ಲಿ ಸಸ್ಯಗಳಿಗೆ ಹೋಗಿ ತಲುಪುತ್ತೆ. ಇದನ್ನ ತುಂತುರು ನೀರಾವರಿ ಪದ್ಧತಿ ಅಂತ ಕರಿತೀವಿ. ನೆಕ್ಸ್ಟ್ ಬನ್ನಿ, 7 question, what is drip system or drip irrigation? Drip ಅಂದ್ರೇನೆ ಡ್ರಾಪ್, ಹನಿ ನೀರಾವರಿ. What is ಹನಿ ಡ್ರಿಪ್ ಇರಿಗೇಷನ್ ಅಂದರೆ ಹನಿ ನೀರಾವರಿ ಪದ್ಧತಿ ಅಂದ್ರೆ ಏನು ಅಂತ. ಓಕೆನಾ? ಇಲ್ಲಿ ನೋಡಿ, ಇಲ್ಲೂ ಅಷ್ಟೇ ಸೇಮು ಒಂದು ವೆಲ್ ಇರುತ್ತೆ, ಬಾವಿ, ಅಲ್ಲಿಗೆ ಮೋಟರ್ ಫಿಕ್ಸ್ ಮಾಡಿರ್ತಾರೆ. ಇಲ್ಲೂ ಒಂದು ಮೇನ್ ಪೈಪ್ ಇರುತ್ತೆ. ಆದರೆ ಈ ಪೈಪನ್ನು ಪ್ರತಿ ಗಿಡದ ಬೇರಿಗೆ ಕನೆಕ್ಟ್ ಮಾಡಿರ್ತಾರೆ. ಇದು ಅಷ್ಟೇ, ಪ್ರತಿ ಗಿಡದ ಬೇರಿಗೆ ಕನೆಕ್ಟ್ ಮಾಡಿರ್ತಾರೆ. ಅಲ್ಲಿ ಹನಿಗಳ ಮುಖಾಂತರ ನೀರು ಬರ್ತಾ ಇರುತ್ತೆ ನಿಧಾನವಾಗಿ. ಅಲ್ಲಿ ಫೋರ್ಸ್ ಆಗಿ ಬರುತ್ತೆ, ಇಲ್ಲಿ ನಿಧಾನವಾಗಿ ಬರುತ್ತೆ, ಹನಿ ಹನಿ ರೂಪದಲ್ಲಿ ಬೀಳುತ್ತೆ ಪ್ರತಿ ಗಿಡಕ್ಕೆ. ಅದನ್ನೇ ಹನಿ ನೀರಾವರಿ. ಆನ್ಸರ್ ನೋಡಿ, in this system the water falls drop by drop directly near the roots, so it is called drip system ಅಥವಾ ಡ್ರಿಪ್ ಇರಿಗೇಷನ್. ಪ್ರತಿ ಗಿಡದ ಬೇರಿಗೂ ಸಹ ಹನಿ ಹನಿಯಾಗಿ ನೀರು ಹೋಗಿ ತಲುಪುತ್ತೆ. ಇದನ್ನೇ ನಾವು ಏನಂತ ಕರಿತೀವಿ? ಹನಿ ನೀರಾವರಿ ಅಂತ ಕರಿತೀವಿ. ಓಕೆನಾ?
ಇದಿಷ್ಟು ಇರಿಗೇಷನಲ್ಲಿ ಡೈರೆಕ್ಟ್ ಕ್ವಶನ್ನು. ನೆಕ್ಸ್ಟ್ ಬನ್ನಿ 1.6 ಇಂಡೈರೆಕ್ಟ್ ಅಥವಾ ಟ್ವಿಸ್ಟೆಡ್ ಕ್ವಶನ್ನು. ಫಸ್ಟ್ ಕ್ವಶನ್ ಬಂದು how water is useful for plant. ಸಸ್ಯಗಳಿಗೆ ನೀರಿನಿಂದ ಯಾವ ರೀತಿ ಉಪಯೋಗ ಆಗುತ್ತೆ, ನೀರಿನ ಉಪಯೋಗ ಏನು ಸಸ್ಯಗಳಿಗೆ ಅಂತ. Water is important for proper growth and development of plant. ಸಸ್ಯಗಳಿಗೆ ನೀರನ್ನು ಹಾಯಿಸೋದ್ರಿಂದ ಇದು ವ್ಯವಸ್ಥಿತವಾಗಿ ಸಸ್ಯಗಳು ಬೆಳವಣಿಗೆ ಆಗೋದಕ್ಕೆ ಅದು ಸಹಾಯವನ್ನು ಮಾಡುತ್ತೆ first. Second one, water is absorbed by the plant roots. ಈ ನೀರನ್ನು ಸಸ್ಯಗಳಿಗೆ ಹಾಕೊಳ್ಳೋದ್ರಿಂದ ಸಸ್ಯದಲ್ಲಿರುವಂತಹ ಬೇರು ನೀರನ್ನು ಸರಾಗವಾಗಿ ಹೀರ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. Third one, along with water minerals and fertilizers also absorbed. ಈ ನೀರನ್ನು ಬೇರು ಹೀರ್ಕೊಳ್ಳೋದ್ರ ಜೊತೆಗೆ ಮಿನರಲ್ಸ್, ಖನಿಜಗಳು, ರಸಗೊಬ್ಬರಗಳನ್ನು ಸಹ ನೀರಿನ ಜೊತೆಗೆ ಹೀರ್ಕೊಳ್ಳುತ್ತೆ ಸಸ್ಯದ ಬೇರು. Next, water is essential for germination of seeds. ಅದಲ್ಲದೆ ಈ ಸಸ್ಯಗಳಲ್ಲಿರುವಂತಹ ಬೀಜ ಅಥವಾ ಸಸ್ಯ ಬೆಳವಣಿಗೆ ಆಗಬೇಕು, ಮೊಳಕೆ ಹೊಡಿಬೇಕು ಅಂದರೆ ನೀರು ಅವಶ್ಯಕವಾಗಿ ಬೇಕೇ ಬೇಕು ಸಸ್ಯಗಳ ಮೊಳಕೆ ಒಡೆಯೋದಕ್ಕೆ, ಬೀಜಗಳ ಮೊಳಕೆ ಒಡೆಯೋದಕ್ಕೆ. Water does not take place in the land under dry condition. ಅಂದರೆ ಈ ನೀರನ್ನು ಅವಾಗವಾಗ ಸಸ್ಯಗಳಿಗೆ ಹಾಕೋದ್ರಿಂದ ನಮಗೆ ಆ ಸಸ್ಯಗಳು ಸಹ ಒಣಗೋದಿಲ್ಲ, ಮತ್ತು ಆ ಪ್ಲೇಸ್, ಆ ಜಾಗ ಕೂಡ ಡ್ರೈ ಆಗದೆ ಇರೋ ರೀತಿ, ಒಣಗದೇ ಇರೋ ರೀತಿ ನೀರು ಕಾಪಾಡುತ್ತೆ. Next, dissolved nutrients in water are transported to each part of the plant. ಅದಲ್ಲದೆ ಈ ಸಸ್ಯಗಳ ಬೇರ್ನಲ್ಲಿ ಅವಾಗಲೇ ಬಂತು ನೋಡಿ, ಇದು ನೀರನ್ನು ಹೀರ್ಕೊಳ್ಳೋದ್ರ ಜೊತೆಗೆ ಖನಿಜ ರಸಗೊಬ್ಬರಗಳನ್ನು ಹೀರ್ಕೊಳ್ಳುತ್ತೆ ಅಂತ. ಆ ಹೀರ್ಕೊಂಡಂತಹ ಪದಾರ್ಥಗಳನ್ನು ಸಸ್ಯದ ಪ್ರತಿ ಭಾಗಕ್ಕೂ ತಲುಪಿಸುವಂತಹ ಕೆಲಸ ಯಾವ್ದು ಮಾಡುತ್ತೆ? ಈ ನೀರೇ ಮಾಡುತ್ತೆ. ಓಕೆನಾ? Next, water also protects the crop from both the frost and hot air currents. ಹಾಗಂದ್ರೆ ಈ ನೀರನ್ನು ಅವಾಗವಾಗ ನಾವು ಬೆಳೆಗಳಿಗೆ ಹಾಕೋದ್ರಿಂದ ಇದು ನೀರು ಒಣಗೋದನ್ನ, ಫ್ರಾಸ್ಟ್ ಆಗೋದನ್ನ ಒಣಗದೇ ಇರೋ ರೀತಿ ಕಾಪಾಡುತ್ತೆ, ಮತ್ತೆ ಬಿಸಿ ಗಾಳಿಯಿಂದ ಇದನ್ನ ಸಂರಕ್ಷಣೆ ಮಾಡುತ್ತೆ ಸಸ್ಯಗಳನ್ನ. Next, water can maintain the moisture of soil for healthy crop growth. ಈ ನೀರನ್ನು ಅವಾಗವಾಗ ಹಾಕೋದ್ರಿಂದ ನೀರು ಯಾವಾಗಲೂ ಅಂದರೆ ಮಣ್ಣು ತೇವಾಂಶವಾಗಿರೋದಕ್ಕೆ ಮತ್ತು ಸಸ್ಯಗಳು ಆರೋಗ್ಯಕರವಾಗಿ ಬೆಳವಣಿಗೆ ಆಗೋದಕ್ಕೆ ಸಹಾಯ ಮಾಡುತ್ತೆ. ಮಣ್ಣು ತೇವಾಂಶವಾಗಿರುತ್ತೆ, moisture of the soil and for healthy crop growth ಅಂದರೆ ಸಸ್ಯಗಳು ಆರೋಗ್ಯಕರವಾಗಿ ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ. Last one, it helps to fields have to be watered regularly. ಅಂದರೆ ಒಣಗಿದಂತಹ ಭೂಮಿಗೆ ಅವಾಗವಾಗ ನಾವು ನೀರು ಹಾಕ್ತಾ ಇದ್ರೆ ನೆಕ್ಸ್ಟ್ ಕ್ರಾಪ್ ಬೆಳೆಯನ್ನು ಬೆಳೆಯೋದಕ್ಕೆ ಇದು ಸಹಾಯ ಮಾಡುತ್ತೆ. It helps to field have to be water regularly. ಒಣಗಿದಂತಹ ಭೂಮಿಗೆ ಏನು ಬೆಳೆನೇ ಬೆಳೆಯೋಕ್ಕಾಗಲ್ಲ ಅಂದ್ಕೊಂಡಿರ್ತಾರೆ, ಆ ಭೂಮಿಗೆ ಅವಾಗವಾಗ ನೀರು ಹಾಕ್ತಾ ಇದ್ರೆ ನೆಕ್ಸ್ಟ್ ಬೆಳೆಯನ್ನು ಬೆಳೆಯೋದಕ್ಕೆ ಹದವಾದಂತಹ ಭೂಮಿಯನ್ನು ಮಾಡಿಕೊಡುತ್ತೆ ಈ ನೀರು ಹಾಕೋದ್ರಿಂದ. ಇದಿಷ್ಟು ನೀರಿನಿಂದ ಆಗುವಂತಹ ಉಪಯೋಗಗಳು ಸಸ್ಯಕ್ಕೆ. ನೆಕ್ಸ್ಟ್ ಬನ್ನಿ, why seed cannot germinate in dry condition. ಅಂದರೆ ಬೀಜ ಯಾವುದೇ ಧಾನ್ಯಗಳು ಒಣಗಿದ್ರೆ ಅದು ಮೊಳಕೆ ಒಡೆಯೋದಕ್ಕೆ ಯಾಕಾಗಲ್ಲ? ಒಣಗಿದ ಬೀಜಗಳು ಮೊಳಕೆ ಒಡೆಯೋದಕ್ಕೆ ಏನಕ್ಕೆ ಸಾಧ್ಯವಾಗಲ್ಲ ಅಂತ. ಓಕೆನಾ? Why seed cannot germinate in dry condition, ಒಣಗಿದ ಬೀಜದಿಂದ ಯಾಕೆ ಮೊಳಕೆ ಒಡೆಯಲ್ಲ ಅಂತ. Because water is essential for germination of seeds. So ಹಾಗಂದ್ರೆ ಅರ್ಥ, ಒಣಗಿದ ಬೀಜನ ನೀವು ಎಷ್ಟು ದಿನ ಇಡಿ ಅದು ಮೊಳಕೆ ಒಡೆಯಲ್ಲ. ಓಕೆನಾ? ಅದೇ ನೀವು ಒಂದು ನೈಟ್ ನೆನೆಸ್ಬಿಟ್ಟು ಆ ಕಾಳನ್ನು ಅಥವಾ ಬೀಜವನ್ನು ನೆಕ್ಸ್ಟ್ ಡೇ ಒಂದು 2 to 4 hours ಬಿಟ್ಟು ನೋಡಿ, ಅದು ಮೊಳಕೆ ಒಡೆದಿರುತ್ತೆ. ಅಂದರೆ ಬೀಜಗಳ ಮೊಳಕೆ ಒಡೆಯೋದಕ್ಕೂ ಸಹ ನೀರಿನ ಅವಶ್ಯಕತೆ ಇದೆ. ಓಕೆನಾ? Why the irrigation is needed or important for crops. ಈ ಬೆಳೆಯನ್ನು ಬೆಳೆಯೋದಕ್ಕೆ, ವ್ಯವಸಾಯವನ್ನು ಮಾಡೋದಕ್ಕೆ ನೀರಾವರಿ ಪದ್ಧತಿ ಏನಕ್ಕೆ ಅವಶ್ಯಕವಾಗಿ ಬೇಕು, ಏನಕ್ಕೆ ಮುಖ್ಯ, ಏನು ಇಂಪಾರ್ಟೆಂಟ್, ಏನು ಈ ನೀರಾವರಿ ಪದ್ಧತಿ ಬೇಕೇ ಬೇಕಾ ಅಂತ, ಇದರಿಂದ ಉಪಯೋಗ ಏನು ಅಂತ. Because irrigation varies from crop to crop, soil to soil and season to season, so it can be due to the increased rate of evaporation of water from the soil and the leaves. So water is needed for plants and irrigation also important for crops. ಹಾಗಂದ್ರೆ ಅರ್ಥ ಹೌದು, because irrigation varies from crop to crop ಅಂದರೆ ನೀರಾವರಿ ಪದ್ಧತಿ ಬೇಕೇ ಬೇಕು. ಏನಕ್ಕಂದರೆ ನಾವು ಬೆಳೆಯಿಂದ ಬೆಳೆಗೆ, ಮಣ್ಣಿನಿಂದ ಮಣ್ಣಿಗೆ, ಮತ್ತು ಒಂದು ಕಾಲದಿಂದ ಒಂದು ಋತುವಿನಿಂದ ಇನ್ನೊಂದು ಋತುವಿಗೆ ಚೇಂಜ್ ಆಗ್ತಾ ಇರುತ್ತೆ ವಾತಾವರಣ. ಇದು ಎಲ್ಲದನ್ನ ಅಬ್ಸರ್ವ್ ಮಾಡೋದಕ್ಕೆ ನೀರಾವರಿ ಪದ್ಧತಿ ಬೇಕೇ ಬೇಕು, ಇರಿಗೇಷನ್. ಏನಕ್ಕಪ್ಪ ಅಂದರೆ due to the increased rate of evaporation of water from soil and the leaves. ಏನಕ್ಕೆ ನಾವು ನೀರಾವರಿ ಪದ್ಧತಿನ ಬಳಸ್ತೀವಿ ವ್ಯವಸಾಯಕ್ಕೆ, ಅವಾಗವಾಗ ನೀರಾವರಿ, ಸ್ಪ್ರಿಂಕಲ್ ಇರಿಗೇಷನ್, ಡ್ರಿಪ್ ಇರಿಗೇಷನ್ ಅಂದರೆ ಸೂರ್ಯನ ಬೆಳಕಿನಿಂದ ಅವಾಗವಾಗ ಸಸ್ಯದಲ್ಲಿರುವಂತಹ ನೀರು ಮತ್ತು ಎಲೆಯಲ್ಲಿರುವಂತಹ ನೀರು, ಮಣ್ಣಿನಲ್ಲಿರುವಂತಹ ನೀರೆಲ್ಲ ಹೀರಲ್ಪಡುತ್ತೆ, ಅದೆಲ್ಲ ಎಳ್ಕೊಂಡ್ಬಿಡುತ್ತೆ, ಎವಾಪ್ರೇಟ್ ಮಾಡ್ಕೊಂಡ್ಬಿಡುತ್ತೆ, ಹೀರ್ಕೊಂಡ್ಬಿಡುತ್ತೆ. ಆವಾಗ ಗಿಡ ಒಣಗೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಅವಾಗವಾಗ ನಮಗೆ ಇರಿಗೇಷನ್, ನೀರಾವರಿ ಪದ್ಧತಿ ಅವಶ್ಯಕತೆ ಇರುತ್ತೆ. So water is needed for plant and irrigation for the crops. ಸಸ್ಯಗಳಿಗೆ ನೀರಿನ ಅವಶ್ಯಕತೆ ಇದೆ ಮತ್ತು ಬೆಳೆಯನ್ನು ಬೆಳೆಯೋದಕ್ಕೆ ನೀರಾವರಿಯ ಅವಶ್ಯಕತೆ ಇದೆ. ನೆಕ್ಸ್ಟ್ ಬನ್ನಿ, Fourth question.
How to consider or classified the irrigation of crops? ನೀವು ಈ ನೀರಾವರಿ ಪದ್ಧತಿಯನ್ನು ಯಾವ ರೀತಿ ವರ್ಗೀಕರಿಸ್ತೀರಾ, ಯಾವುದರ ಆಧಾರದ ಮೇಲೆ ವರ್ಗೀಕರಿಸ್ತೀರಾ ಅಂತ. It can be considered by the time and frequency of the irrigation. ಯಾವುದರ ಆಧಾರದ ಮೇಲೆ ನಾವು ಇದನ್ನು ಕನ್ಸಿಡರ್ ಮಾಡ್ತೀವಿ? ಸಮಯ ಮತ್ತು ಅದರ ಆರ್ದ್ರತೆ, ಅಂದರೆ ವಾತಾವರಣದಲ್ಲಿ ಯಾವ ರೀತಿ ಟೆಂಪರೇಚರ್ ಇರುತ್ತೆ ಅದರ ಆಧಾರದ ಮೇಲೆ ನಾವು ನೀರಾವರಿ ಪದ್ಧತಿಯನ್ನು ವಿಂಗಡಿಸ್ಕೊಂಡಿದ್ದೀವಿ. Example, in summer the frequency of water is high. ಅದಕ್ಕೆ ಒಂದು ಎಕ್ಸಾಂಪಲ್ ಕೊಡಬೇಕು ಅಂದರೆ ಸಮ್ಮರ್ ಸೀಸನಲ್ಲಿ ಅಂದರೆ ಬೇಸಿಗೆ ಕಾಲದಲ್ಲಿ ನೀರು ತುಂಬ ಬೇಕಾಗುತ್ತೆ ಸಸ್ಯಗಳಿಗೆ, ಆದರೆ ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಅಷ್ಟು ಬೇಕಾಗೋದಿಲ್ಲ. ಈ ಸಮಯ ಮತ್ತು ಅದರ ವಾತಾವರಣದ ಆಧಾರದ ಮೇಲೆ ನಾವು ನೀರಾವರಿ ಪದ್ಧತಿಯನ್ನು ವಿಂಗಡಿಸ್ಕೊಂಡಿದ್ದೀವಿ. Next question, which crops is suitable for sprinkle irrigation? ಯಾವ ಬೆಳೆಗೆ ಈ ತುಂತುರು ನೀರಾವರಿ ಪದ್ಧತಿ ಅನುಕೂಲವಾಗುತ್ತೆ, ಸೂಟಬಲ್ ಆಗುತ್ತೆ ಅಂತ. It is suitable for vegetables like potato, carrot, onion, garlic, tomato, fruits like apple, pomegranate, trees as well as tea and coffee. ಇಲ್ಲಿ ನೋಡಿ, ಈ ತುಂತುರು ನೀರಾವರಿ ಪದ್ಧತಿಯನ್ನು ಬಳಸಿ ಯಾವ್ಯಾವ ಬೆಳೆಗಳನ್ನು ಬೆಳಿಬೋದು ಅಂತ. ಯಾವ್ಯಾವ ಬೆಳೆಗಳು ವೆಜಿಟೇಬಲ್ಸನ್ನು ಬೆಳಿಬೋದು, ಯಾವುದ್ಯಾವುದು ಎಕ್ಸಾಂಪಲ್ ಒಂದೆರಡು ಕೊಟ್ಟಿದ್ದೀನಿ ಅಷ್ಟೇ. ವೆಜಿಟೇಬಲ್ಸ್ ಎಲ್ಲ ಆಗುತ್ತೆ. Potato, carrot, onion, garlic, tomato ಇವೆಲ್ಲ ವೆಜಿಟೇಬಲ್ಸ್ ಬೆಳೆಯೋದಕ್ಕೆ ಸೂಕ್ತ ತುಂತುರು ನೀರಾವರಿ. ಮತ್ತು ಫ್ರೂಟ್ಸನ್ನು ಬೆಳೆಯೋದಕ್ಕೂ ಸೂಕ್ತ, ಆ್ಯಪಲ್ಲು, ಪೊಮೊಗ್ರನೇಟ್ ಎಕ್ಸಾಂಪಲ್ ಕೊಟ್ಟಿದ್ದೀನಿ. ಮತ್ತು ಮರಗಳು ಅಂದರೆ ಆ್ಯಸ್ ವೆಲ್ ಆ್ಯಸ್ ದೊಡ್ಡ ದೊಡ್ಡ ಗಿಡಗಳು, ಸಸ್ಯಗಳು, ಮರಗಳು, ಟೀ ಮತ್ತು ಕಾಫಿ ಬೆಳೆಯೋದಕ್ಕೂ ಈ ತುಂತುರು ನೀರಾವರಿ ಪದ್ಧತಿಯನ್ನು ಬಳಸ್ಕೋಬೋದು. ವೆಜಿಟೇಬಲ್ಸು, ಫ್ರೂಟ್ಸು, ಟೀ ಮತ್ತು ಕಾಫಿ ಬೆಳೆಗೆ ಅನುಕೂಲ. Which crops is suitable for drip irrigation? ಹನಿ ನೀರಾವರಿ ಪದ್ಧತಿಗೆ ಯಾವ ಬೆಳೆಗಳು ಸೂಕ್ತ ಅಂತ. It is best for watering fruits, gardens and trees. ಅದಕ್ಕೆ ಎಕ್ಸಾಂಪಲ್ ಕೊಟ್ಟಿದ್ದೀನಿ ಬ್ರ್ಯಾಕೆಟಲ್ಲಿ. ನೀರನ್ನು ಹೊಂದಿರುವಂತಹ ಎಲ್ಲ ಹಣ್ಣುಗಳು, ವಾಟರಿಂಗ್ ಫ್ರೂಟ್ಸ್ ಅಂದರೆ ವಾಟರ್ ಮೆಲನ್ನು, ಸ್ಟ್ರಾಬೆರ್ರೀಸು, ಸಿಟ್ರಸ್ಸು, ಗ್ರೇಪ್ಸು, ಇದೆಲ್ಲ ವಾಟರ್ ಜಾಸ್ತಿ ಕಂಟೆಂಟ್ ಇರುತ್ತಲ್ವ, ಈ ಫ್ರೂಟನ್ನು ಬೆಳೆಯೋದಕ್ಕೆ ಹನಿ ನೀರಾವರಿ ಪದ್ಧತಿ ಬೇಕು. ಮತ್ತು ಗಾರ್ಡನಿಂಗ್ ಮಾಡೋದಕ್ಕೆ ರೋಸಸ್ಸು, ಜಾಸ್ಮಿನು, ಮ್ಯಾರಿಗೋಲ್ಡ್, ಆರ್ಕಿಡ್ ಅಂದರೆ ಈ ಹೂಗಳನ್ನು ಬೆಳೆಯೋದಕ್ಕೆ. ಮತ್ತು trees like rubber and coconut, rubber ಮತ್ತು ಕೊಕೊನಟ್ ಬೆಳೆಯೋದಕ್ಕೆ ಇದಿಷ್ಟು ವಾಟರಿಂಗ್ ಫ್ರೂಟ್ಸ್, ಗಾರ್ಡನಿಂಗ್ಗೆ ಮತ್ತು trees like rubber and cotton ಬೆಳೆಯೋದಕ್ಕೆ ಈ ಹನಿ ನೀರಾವರಿ ಪದ್ಧತಿ ಸೂಕ್ತವಾಗುತ್ತೆ. ಓಕೆನಾ? ಇದಿಷ್ಟು ಕ್ವಶನ್ಸು. 1.6 6 ಇಂದ ಡೈರೆಕ್ಟ್ ಮತ್ತು ಇಂಡೈರೆಕ್ಟ್ ಕ್ವಶನ್ಸ್ ತೆಗೆದಿರೋದು. ಇದಿಷ್ಟು ಕ್ವಶನ್ಸನ್ನು ನೀವು ಒಂದ್ಸಲ ಟೆಕ್ಸ್ಟ್ ಬುಕ್ ರೆಫರ್ ಮಾಡಿ, ಆಮೇಲೆ ಈ ವಿಡಿಯೋನ ರೆಫರ್ ಮಾಡಿ, ತುಂಬ ನಿಮಗೆ ಬೇಗ ಅರ್ಥ ಆಗುತ್ತೆ. ಇನ್ನೊಂದ್ಸಲಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ನೀವು ತುಂಬ ಕಷ್ಟಪಡ್ತಿರುವಂತಹ ಮಕ್ಕಳು, ಅರ್ಥ ಆಗ್ತಿಲ್ಲ ನಂಗೆ ಸೈನ್ಸ್ ಅನ್ನೋ ಮಕ್ಕಳಿಗೆ ಈ ವಿಡಿಯೋನ ರೆಫರ್ ಮಾಡಿ, ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ನ. ನೀವು ಸಬ್ಸ್ಕ್ರೈಬ್ ಆಗೋದ್ರಿಂದ ನೆಕ್ಸ್ಟ್ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನಿಮಗೆ ಬೇಗ ಈ ಪುಸ್ತಕದಲ್ಲಿರುವಂತಹ ಕಷ್ಟಕರವಾದಂತಹ ವಿಷಯಗಳನ್ನೆಲ್ಲ ನೀವು ತಿಳ್ಕೊಬೋದು. ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ಇಲ್ಲಿ ನೋಟಲ್ಲಿ ಹಾಕಿದ್ದೀನಿ, ನಾನು ಆ ಡೌಟ್ಸ್ನ ಕ್ಲಿಯರ್ ಮಾಡಿಕೊಡ್ತೀನಿ. ಓಕೆನಾ? ಅರ್ಥ ಆಗಿದೆ ಅಂದ್ಕೊಂಡಿರ್ತೀನಿ. ನೆಕ್ಸ್ಟು 1.7 ವಿಡಿಯೋ ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ತೊಗೊಂಡು ಬರ್ತೀನಿ. ಓಕೆನಾ? Thank you my dear students.